ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಸದ್ಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆ ನಾವು ಕೇಳಿದಂತೆ ಪರಮಾತ್ಮನ ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ತೇವೋ ಅದೇ ರೀತಿಯಾಗಿ ಅವನ ಪರಿವಾರರಾದಂತಹ, ಅವನ ಸೇವಕರಾದಂತಹ ಇತರ ದೇವತೆಗಳ ಪೂಜೆಯನ್ನು ಕೂಡ ಅವಶ್ಯವಾಗಿ ತಾರತಮ್ಯ ಕ್ರಮವಾಗಿ ಮಾಡಲೇಬೇಕು. ಮಾಡದೆ ಹೋದರೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳಿಸಿದರು. ಇಂದಿನಿಂದ ಮುಂದಿನ ಶ್ಲೋಕ ಚಿಂತನೆ ಮಾಡೋಣ. ಚತುಸ್ಸಾಗರ ಮಾಸಾದ್ಯ ಜಂಬೂ ದ್ವೀಪೋತ್ತಮೇ ಕ್ವಚಿತ್ ನಪುಮಾನ್ ಕೇಶವಾದನ್ಯಃ ಸರ್ವ ಪಾಪ ಚಿಕಿತ್ಸಕಃ. ಇಲ್ಲಿ ಶ್ಲೋಕದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಚತುಸ್ಸಾಗರ ಮಾಸಾದ್ಯ ಜಂಬೂದ್ವೀಪೋತ್ತಮೇ ಕ್ವಚಿತ್ ಅಂತ. ಹಿಂದೆ ಏನ್ ಹೇಳಿದ್ರು, ಬೇರೆ ದೇವತೆಗಳ ಪೂಜೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು, ಬೇರೆ ದೇವತೆಗಳ ಪೂಜೆಯನ್ನು ಮಾಡದೆ ಹೋದರೆ ಮೋಕ್ಷ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಬೇರೆ ದೇವತೆಗಳ ಪೂಜೆಯನ್ನೇ ಮಾಡೋಣ, ಪರಮಾತ್ಮನ ಪೂಜೆ ಯಾಕೆ ಬೇಕು? ಯಾಕಂದ್ರೆ ಆ ಪರಮಾತ್ಮನ ಪೂಜೆಯನ್ನು ಮಾಡಿದರೂ ಕೂಡ ಬೇರೆ ದೇವತೆಗಳ ಪೂಜೆಯನ್ನು ಮಾಡದೆ ಹೋದರೆ ಮೋಕ್ಷ ಸಿಗೋದಿಲ್ಲ. ಹಾಗಾಗಿ ಬೇರೆ ದೇವತೆಗಳ ಪೂಜೆಯನ್ನೇ ಮಾಡೋಣ, ಪರಮಾತ್ಮನ ಪೂಜೆ ಬೇಡ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಚತುಸ್ಸಾಗರಂ ಆಸಾಧ್ಯ ಜಂಬೂದ್ವೀಪೋತ್ತಮೇ ಕ್ವಚಿತ್ ಅಂತ. ಪ್ರಸ್ತುತ ನಾವು ವಾಸವಾಗಿರುವುದು ಜಂಬೂದ್ವೀಪ. ಪ್ರತಿನಿತ್ಯ ನಾವು ಸಂಕಲ್ಪದಲ್ಲಿ ಹೇಳುವಂತೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅಂತ ಹೇಳುವಂತೆ ಜಂಬೂದ್ವೀಪ. ಈ ಜಂಬೂದ್ವೀಪ ಹೇಗಿದೆ ಅಂತ ಹೇಳಿದ್ರೆ ಚತುಸ್ಸಾಗರ ಮಾಸಾದ್ಯ ಅಂತ. ಚತುಸ್ಸಾಗರ ಅಂತ ಹೇಳಿದ್ರೆ ಪೂರ್ವ ಸಮುದ್ರ, ದಕ್ಷಿಣ ಸಮುದ್ರ, ಪಶ್ಚಿಮ ಸಮುದ್ರ ಮತ್ತು ಉತ್ತರ ಸಮುದ್ರ ಎಂಬುದಾಗಿ ನಾಲ್ಕು ಸಮುದ್ರಗಳು, ಸಾಗರಗಳು. ಅದರ ಮಧ್ಯದಲ್ಲಿ ಇರುವಂಥದ್ದು ನಾವು ಈಗ ಪ್ರಸಕ್ತ ವಾಸವಾಗಿರುವಂತಹ ಜಂಬೂದ್ವೀಪ ಅಂತ.
ಇಂತಹ ಈ ಜಂಬೂ ದ್ವೀಪದಲ್ಲಿ ಏನಿದೆ ಅಂತ ಹೇಳಿದ್ರೆ, ಕ್ವಚಿತ್ ಅಂದ್ರೆ ಎಲ್ಲಿಯೂ ಕೂಡ ಕೇಶವಾತ್ ಅನ್ಯಃ ಸರ್ವ ಪಾಪ ವಿಚಿಕಿತ್ಸಕಃ ನ ಪುಮಾನ್. ಅಂದ್ರೆ ಈ ಜಂಬೂ ದ್ವೀಪದಲ್ಲಿ ಎಲ್ಲಿಯೂ ಕೂಡ ಕೇಶಾದನ್ಯಃ, ಕೇಶವ ಅಂತ ಹೇಳಿದ್ರೆ ಪರಮಾತ್ಮ, ಅನ್ಯಃ ಅಂತ ಹೇಳಿದ್ರೆ ಬೇರೆಯವನು ಅಂತ. ಅಂದ್ರೆ ಪರಮಾತ್ಮನನ್ನು ಬಿಟ್ಟು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಪರಿಹಾರ ಮಾಡುವಂತಹ ಇನ್ನೊಬ್ಬ ಪುಮಾನ್ ವ್ಯಕ್ತಿ ಇಲ್ಲ. ಒಂದೇ ತಾತ್ಪರ್ಯ ಇಷ್ಟು. ಬೇರೆ ದೇವತೆಗಳ ಪೂಜೆಯನ್ನು ಮಾಡಿದರೆ ಅವರು ಖಂಡಿತವಾಗಿಯೂ ಪಾಪಗಳನ್ನು ನಾಶ ಮಾಡ್ತಾರೆ. ಆದರೆ ಮೋಕ್ಷ ಸಿಗುವುದು ಯಾವಾಗ ಅಂತ ಹೇಳಿದ್ರೆ, ಯಾವುದೋ ಕೆಲವು ಪಾಪಗಳು ಹೋದರೆ ಮಾತ್ರ ಅಲ್ಲ, ಸರ್ವ ಪಾಪ ವಿನಿರ್ಮುಕ್ತ ಎಂಬುದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ನಾಶವಾದಾಗ ಮಾತ್ರ ಮೋಕ್ಷ ಸಾಧ್ಯ. ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ನಾಶ ಆಗಬೇಕು ಅಂತ ಹೇಳಿದ್ರೆ ಕೇಶವಾದನ್ಯಃ ನ ಪುಮಾನ್, ಪರಮಾತ್ಮನೊಬ್ಬನಿಗೇನೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡಲಿಕ್ಕೆ ಸಾಧ್ಯ. ಪರಮಾತ್ಮನನ್ನು ಬಿಟ್ಟು ನಮ್ಮ ಎಲ್ಲ ಪಾಪಗಳನ್ನು ನಾಶ ಮಾಡುವಂತಹ ಇನ್ನೊಬ್ಬ ವ್ಯಕ್ತಿನೇ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಬೇರೆ ದೇವತೆಗಳ ಪೂಜೆಯನ್ನು ಮಾಡಿದರೂ ಕೂಡ ಅದಕ್ಕಿಂತ ಪ್ರಧಾನವಾಗಿ ಪರಮಾತ್ಮನ ಪೂಜೆಯನ್ನು ಅವಶ್ಯವಾಗಿ ಮಾಡಲೇಬೇಕು, ಅವನ ನಾಮ ಸಂಕೀರ್ತನೆಯನ್ನು ಅವಶ್ಯವಾಗಿ ಮಾಡಲೇಬೇಕು ಅಂತ. ಹಾಗಾಗಿ ಈ ಜಂಬೂ ದ್ವೀಪದಲ್ಲಿ ಆಗಲಿ, ಬೇರೆ ಇಡೀ ಬ್ರಹ್ಮಾಂಡದಲ್ಲಿಯೇ ಆಗಲಿ, ಎಲ್ಲಿಯೂ ಕೂಡ ಆ ಪರಮಾತ್ಮನೊಬ್ಬನನ್ನು ಬಿಟ್ಟು ನಮ್ಮ ಎಲ್ಲ ವಿಧವಾ ಪಾಪಗಳನ್ನು ಪರಿಹಾರ ಮಾಡುವಂತಹ ಇನ್ನೊಬ್ಬ ವ್ಯಕ್ತಿ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಚತುಸ್ಸಾಗರ ಮಾಸಾಧ್ಯ ಜಂಬೂ ದ್ವೀಪೋತ್ತಮೇ ಕ್ವಚಿತ್ ನಪುಮಾನ್ ಕೇಶವಾದನ್ಯಃ ಸರ್ವಪಾಪ ಚಿಕಿತ್ಸಕಃ ಅನ್ನುವಂತಹ ಶ್ಲೋಕದ ತಾತ್ಪರ್ಯ. ಮುಂದಿನ ಶ್ಲೋಕ, ಯದಭ್ಯರ್ಚ ಹರಿಂ ಭಕ್ತ್ಯಾ ಕೃತೆ ವರ್ಷಶತೈರಪಿ ಫಲಂ ಪ್ರಾಪ್ನೋತ್ಯ ವಿಕಲಂ ಕಲೌ ಸಂಕೀರ್ತ್ಯ ಕೇಶವಂ.
ಈ ಶ್ಲೋಕದಲ್ಲಿ ಒಂದು ರೀತಿಯಲ್ಲಿ ಕಲಿಯುಗದಲ್ಲಿ ಕಲಿಯುಗದ ಮಹತ್ವವನ್ನು ಮತ್ತು ಕಲಿಯುಗದಲ್ಲಿ ಪರಮಾತ್ಮನ ನಾಮಸ್ಮರಣೆಯ ಮಹತ್ವವನ್ನು ಕೂಡ ತಿಳಿಸ್ತಾ ಇದ್ದಾರೆ. ಯದಭ್ಯರ್ಚ ಹರಿಂ ಭಕ್ತ್ಯ ಅಂದ್ರೆ ಕೃತೆ ಅಂದ್ರೆ ಪ್ರಾರಂಭದ ಯುಗ, ಮೊದಲ ಯುಗ ಅದು ಕೃತಯುಗ. ಅಂತಹ ಕೃತಯುಗದಲ್ಲಿ ಹರಿಯನ್ನು, ಪರಮಾತ್ಮನನ್ನು ಭಕ್ತಿಯ ಭಕ್ತಿಯಿಂದ ವರ್ಷ ಶತೈರಪಿ ಅಂದ್ರೆ ನೂರಾರು ವರ್ಷಗಳ ಕಾಲ ಭಕ್ತಿಯಿಂದ ಪೂಜೆ ಮಾಡಿದರೆ ಎಷ್ಟು ಫಲ ಸಿಗುತ್ತೋ ಅಂತಹ ಎಲ್ಲ ವಿಧವಾದಂತಹ ಫಲವೂ ಕೂಡ ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲ ಫಲಂ ಪ್ರಾಪ್ನುತ್ಯ ವಿಕಲಂ ಕಲೌ ಸಂಕೀರ್ತ್ಯ ಕೇಶವಂ ಅಂತ. ಅಂದರೆ ಕಲಿಯುಗದಲ್ಲಿ ಆ ಎಲ್ಲ ಫಲವೂ ಕೂಡ ಪರಮಾತ್ಮನ ನಾಮ ಸಂಕೀರ್ತನೆಯಿಂದಾಗಿ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಪ್ರಸಿದ್ಧವಾದಂತಹ ಒಂದು ಭಾಗವತದ ಶ್ಲೋಕ, ಕೃತೇ ಯಧ್ಯಾಯತೋ ಪುಂಭಿಹಿ ತ್ರೇತಾಯಾಂ ಯಜತೋ ಮಕೈಹಿ ದ್ವಾಪರೇ ಪರಿಚರ್ಯಾಯಾಂ ಕಲೌ ತದ್ ಹರಿಕೀರ್ತನಾತ್ ಅಂತ. ಅದೇ ರೀತಿ ಇನ್ನೊಂದು ದಾಸರ ಪದವೂ ಇದೆ, ನಿಮಗೆ ಎಷ್ಟು ಸ್ಪಷ್ಟ ನೆನಪಾಗ್ತಾ ಇಲ್ಲ. ತ್ರೇತೆಯಲ್ಲಿ ಯಜ್ಞ ಯಜನಗಳು, ದ್ವಾಪರದಲ್ಲಿ ಸೇವೆಯು ಅಂತ ಒಂದು ದಾಸರ ಪದ ಇದೆ. ಅಂದ್ರೆ ಇದೇ ಶ್ಲೋಕದ್ದು. ಕೃತಯುಗದಲ್ಲಿ ಅನೇಕ ವರ್ಷಗಳ ಕಾಲ ತಪಸ್ಸು ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಎಷ್ಟು ಪುಣ್ಯ ಬರುತ್ತೋ, ದ್ವಾಪರ ಯುಗದಲ್ಲಿ ದೊಡ್ಡ ದೊಡ್ಡ ಅಶ್ವಮೇಧ, ರಾಜಸೂಯ ಯಾಗ ಮುಂತಾದಂತಹ, ಜ್ಯೋತಿಷ್ಠೋಮ ಯಾಗ ಮುಂತಾದಂತಹ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ, ಅದೇ ರೀತಿಯಾಗಿ ಮುಂದೆ ದ್ವಾಪರ ಯುಗದಲ್ಲಿ ವಿಶಿಷ್ಟವಾದಂತಹ ಸೇವೆಯನ್ನು, ಜ್ಞಾನಿಗಳ ಹಿರಿಯರ ಸೇವೆಯನ್ನು ಮಾಡಿದರೆ ಎಷ್ಟೆಲ್ಲಾ ಪುಣ್ಯ ಬರುತ್ತೋ ಆ ಎಲ್ಲ ಪುಣ್ಯವೂ ಕೂಡ ಕಲಿಯುಗದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡೋದ್ರಿಂದಾಗಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಭಾಗವತದಲ್ಲಿ ಏಕಾದಶ ಸ್ಕಂದದಲ್ಲಿ ಇನ್ನೊಂದು ಮಾತನ್ನ ಹೇಳ್ತಾರೆ. ಕೃತಾದಿಶು ಪ್ರಜಾರಾಜನ್ ಕಲಾವಿಚ್ಛಂತಿ ಸಂಭವಂ ಯತ್ರ ಸಂಕೀರ್ತಿತೋ ನೃಣಾಂ ಹರಿರ್ದಾಸ್ಯತ್ಯ ಸಂಭವಂ ಅಂತ. ಕೃತಯುಗದಲ್ಲಿ ವಾಸವಾಗಿದ್ದಂತಹ ಎಲ್ಲ ಜನರೂ ಕೂಡ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ. ಏನಂದ್ರೆ ಕಲಾವಿಚ್ಛಂತಿ ಸಂಭವಂ, ನಾವು ಕಲಿಯುಗದಲ್ಲಿ ಹುಟ್ಟಬೇಕು ಅಂತ. ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಕೃತಯುಗ ಅತ್ಯಂತ ಧರ್ಮಿಷ್ ಧರ್ಮಭೂಯಿಷ್ಠವಾದಂತಹ, ಧರ್ಮ ಎಂಬುದು ನಾಲ್ಕು ಪಾದ ಸಂಪೂರ್ಣವಾಗಿದ್ದಂತಹ ದೊಡ್ಡ ಯುಗ. ಅಂತಹ ಯುಗದಲ್ಲಿ ಹುಟ್ಟಿದಂತಹ ಜನರು ಕಲಿಯುಗದಲ್ಲಿ ಹುಟ್ಟಬೇಕು ಅಂತ ಯಾಕೆ ಬಯಸ್ತಾ ಇದ್ರು ಅಂತ ಹೇಳಿದ್ರೆ, ಕೃತಯುಗದಲ್ಲಿ ಪರಮಾತ್ಮ ಅನುಗ್ರಹ ಮಾಡೋದು ಅಷ್ಟು ಸುಲಭದಲ್ಲಿ ಮಾಡ್ತಾ ಇದ್ದಿಲ್ಲ ಅಂತ.
ನೂರಾರು ವರ್ಷಗಳ ಕಾಲ ದೀರ್ಘವಾದಂತಹ ತಪಸ್ಸನ್ನು ಮಾಡಿದಾಗ ಆವಾಗ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾ ಇದ್ದ. ಆದರೆ ಕಲಿಯುಗದಲ್ಲಿ ಆ ರೀತಿ ಅಲ್ಲ. ಯತ್ರ ಸಂಕೀರ್ತಿತೋ ನೃಣಾಂ, ಸಂಕೀರ್ತನೆಯಿಂದಾಗಿ ಪರಮಾತ್ಮನ ನಾಮಸ್ಮರಣೆಯಿಂದಾಗಿಯೇನೆ ಪರಮಾತ್ಮ ಇಲ್ಲಿ ಹರಿರ್ದಾಸ್ಯತಿ ಅಸಂಭವಂ, ಕೇವಲ ಅನುಗ್ರಹ ಸಂಪತ್ತು ಜ್ಞಾನ ಇಷ್ಟು ಮಾತ್ರ ಅಲ್ಲ, ಅಸಂಭವವನ್ನೇ, ಸಂಭವ ಅಂದ್ರೆ ಹುಟ್ಟುವುದು, ಅಸಂಭವ ಅಂತ ಹೇಳಿದ್ರೆ ಹುಟ್ಟಿಲ್ಲದೆ ಇರುವುದು, ಅರ್ಥಾತ್ ಮೋಕ್ಷವನ್ನೇ ಪರಮಾತ್ಮ ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಕೃತಯುಗದ ಜನರು ನಾವು ಕಲಿಯುಗದಲ್ಲಿ ಹುಟ್ಟಬೇಕು, ಯಾಕೆಂದ್ರೆ ಅಲ್ಲಿ ಸಾಧನೆ ಮಾಡುವುದು ಸುಲಭ ಅಂತ ಬಯಸ್ತಾ ಇದ್ರು ಅಂತ ತಿಳಿಸ್ತಾರೆ. ಈ ರೀತಿಯಾಗಿ ಇಷ್ಟೆಲ್ಲ ಅಂಶಗಳನ್ನು ಇದೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಯದಭ್ಯರ್ಚ ಹರಿಂ ಭಕ್ತ್ಯಾ ಕೃತೆ ವರ್ಷ ಶತೈರಪಿ, ಕಲಿಯುಗ ತ್ರೇತಾ ಕೃತಯುಗದಲ್ಲಿ ನೂರಾರು ವರ್ಷಗಳ ಕಾಲ ದೀರ್ಘವಾದಂತಹ ತಪಸ್ಸನ್ನು ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಯತ್ ಯಾವ ಪುಣ್ಯ ಎಂಬುದು ಬರ್ತಾ ಇತ್ತೋ ಆ ಎಲ್ಲವ ವಿಧವಾದಂತಹ ವಿಪುಲವಾದಂತಹ ಅದೇ ಜಾಸ್ತಿ ಎಲ್ಲ ಪುಣ್ಯವೂ ಕೂಡ ಕಲವು ಸಂಕೀರ್ತ್ಯ ಕೇಶವಂ, ಕಲಿಯುಗದಲ್ಲಿ ಆ ಪರಮಾತ್ಮನನ್ನ ಭಕ್ತಿಯಿಂದಾಗಿ ಕೀರ್ತನೆ ಮಾಡಿದರೆ, ಎಲ್ಲ ಕಡೆಯಲ್ಲೂ ಕೂಡ ಇದು ಭಕ್ತಿ ಎಂಬುದು ಅವಶ್ಯವಾಗಿ ಇಟ್ಟುಕೊಳ್ಳೇಬೇಕು. ಹಾಗಾಗಿ ಇಲ್ಲಿ ಕೇವಲ ಕೀರ್ತಿಯ ಅಂತ ಹೇಳಿಲ್ಲ, ಸಂಕೀರ್ತ್ಯ, ಚೆನ್ನಾಗಿ ಆ ನಾಮಗಳ ಅರ್ಥವನ್ನು ತಿಳಿದುಕೊಂಡು, ಹೇಗೆ ನಾವು ವಿಷ್ಣು ಸಹಸ್ರನಾಮದಲ್ಲಿ ಪ್ರತಿಯೊಂದು ನಾಮಗಳ ಗೋವಿಂದ, ಕೇಶವ, ನಾರಾಯಣ, ಅಚ್ಯುತ ಅನ್ನುವಂತಹ ಪ್ರತಿಯೊಂದು ನಾಮಗಳ ಅರ್ಥವನ್ನು ತಿಳಿದುಕೊಂಡ್ವಿ. ಆ ರೀತಿಯಾಗಿ ಅರ್ಥವನ್ನು ತಿಳಿದುಕೊಂಡು ಭಕ್ತಿಯಿಂದ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದಾಗ ಪರಮಾತ್ಮ ನಮಗೆ ಮೋಕ್ಷವನ್ನೇ ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಭಗವಂತನ ನಾಮಕೀರ್ತನೆಯನ್ನು ಅವಶ್ಯವಾಗಿ ಜ್ಞಾನಿಗಳೇ ಆಗಲಿ, ಅಜ್ಞಾನಿಗಳೇ ಆಗಲಿ, ಸಾಮಾನ್ಯರೇ ಆಗಲಿ, ಶ್ರೇಷ್ಠರೇ ಆಗಲಿ, ಪ್ರತಿಯೊಬ್ಬರೂ ಕೂಡ ನಾಮಸ್ಮರಣೆಯನ್ನಂತೂ ಅವಶ್ಯವಾಗಿ ಮಾಡಲೇಬೇಕು ಅಂತ ಆ ಪರಮಾತ್ಮನ ನಾಮಸ್ಮರಣೆಯ ಮಹತ್ವವನ್ನು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಯದಭ್ಯರ್ಚ ಹರಿಂ ಭಕ್ತ್ಯಾ ಕೃತೆ ವರ್ಷಶತೈರಪಿ ಫಲಂ ಪ್ರಾಪ್ನೋತ್ಯ ವಿಕಲಂ ಕಲವು ಸಂಕೀರ್ತ ಕೇಶವಂ ಎನ್ನುವಂತಹ ಶ್ಲೋಕದ ತಾತ್ಪರ್ಯ. ಮುಂದಿನ ಶ್ಲೋಕ, ಕ್ಷೀಯತೆ ತು ಯದಾ ಧರ್ಮಃ ಪ್ರಾಪ್ತೇ ಘೋರೇ ಕಲೌ ಯುಗೆ ತದಾ ನ ಕೀರ್ತಯೇತ್ ಕಶ್ಚಿತ್ ಮುಕ್ತಿದಂ ದೇವಮಚ್ಯುತಂ.
ಹಿಂದಿನ ಶ್ಲೋಕದಲ್ಲಿ ತಿಳಿಸಿದಂತೆ ಕಲಿಯುಗದಲ್ಲಿ ಸ್ವಲ್ಪ ಪುಣ್ಯವನ್ನು ಮಾಡಿದರೂ ಕೂಡ ಅದಕ್ಕೆ ವಿಶಿಷ್ಟವಾದಂತಹ ಫಲವನ್ನ ಪರಮಾತ್ಮ ಕೊಡ್ತಾನೆ ಅಂತ ತಿಳಿಸಿದರು. ಹಾಗಾದ್ರೆ ಇದು ಸುಲಭ, ಪರಮಾತ್ಮನ ನಾಮಸ್ಮರಣೆ ಮಾಡೋದು ಹತ್ತು ಸೆಕೆಂಡ್ಗಳ ಕಾಲ, ಅಷ್ಟು ಸುಲಭದ ಕೆಲಸ, ಅಷ್ಟು ಕಡಿಮೆ ಸಮಯದಲ್ಲಿ ಆಗುವಂತಹ ಕೆಲಸ. ಹಾಗಾಗಿ ಇದನ್ನು ಪ್ರತಿಯೊಬ್ಬರು ಮಾಡ್ತಾ ಇಲ್ವಲ್ಲ, ಯಾಕೆ ಮಾಡ್ತಾ ಇಲ್ಲ ಅಂತ. ಯಾಕಂದ್ರೆ ಅದು ಸ್ವತಃ ಸುಲಭವಾದಂತಹ ಕಾರ್ಯ. ಇಷ್ಟು ಅತ್ಯಂತ ಸುಲಭವಾದಂತಹ ಕೆಲಸವನ್ನ ಯಾಕೆ ಯಾರು ಕೂಡ ಮಾಡ್ತಾ ಇಲ್ಲ, ಎಲ್ಲರೂ ಯಾಕೆ ಮಾಡ್ತಾ ಇಲ್ಲ, ಯಾವ ಕೆಲವೊಬ್ಬರು ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ ಬಂದಾಗ ಅದಕ್ಕೆ ಹೇಳ್ತಾ ಇದ್ದಾರೆ, ಕ್ಷೀಯತೇತು ಯದಾ ಧರ್ಮಃ ಪ್ರಾಪ್ತೇ ಘೋರೆ ಕಲೌ ಯುಗೆ ಅಂತ. ಈ ಕಲಿಯುಗ ಇದು ಸಾಮಾನ್ಯವಾದಂತಹ ಯುಗ ಅಲ್ಲ, ಘೋರೇ ಕಲೌ ಯುಗೆ, ಅತ್ಯಂತ ಭಯಂಕರವಾದಂತಹ ಕಲಿಯುಗ. ಇಂತಹ ಕಲಿಯುಗ ಎಂಬುದು ಪ್ರಾರಂಭ ಆದಾಗ ಕಲೌ ಯುಗೆ ಪ್ರಾಪ್ತೆ, ಪ್ರಾಪ್ತೆ ಅಂದ್ರೆ ಬಂದಾಗ ಅಂತ, ಪ್ರಾಪ್ತವಾದಾಗ ಕ್ಷೀಯತೇತು ಯದಾ ಧರ್ಮ, ಧರ್ಮ ಎಂಬುದು ಏನಾಗುತ್ತೆ, ಕ್ಷೀಣವಾಗಿ ಹೋಗುತ್ತೆ. ಅಂದ್ರೆ ಪ್ರಾರಂಭದಲ್ಲಿ ಕೇಳಿದಂತೆ ಕೃತಯುಗದಲ್ಲಿ ನಾಲ್ಕು ಪಾದ ಧರ್ಮ, ತ್ರೇತೆಯಲ್ಲಿ ಮೂರು ಪಾದ ಅಂದ್ರೆ ಎಪ್ಪತ್ತೈದು ಭಾಗ, ನಂತರ ದ್ವಾಪರದಲ್ಲಿ ಐವತ್ತು ಭಾಗ ಅಂದ್ರೆ ಎರಡು ಪಾದ ಮಾತ್ರ, ಕಲಿಯುಗದಲ್ಲಿ ಒಂದು ಪಾದ ಮಾತ್ರ. ನಾವು ಭಾಗವತದಲ್ಲಿ ಪ್ರಾರಂಭದಲ್ಲಿ ಕೇಳ್ತೇವೆ ಆ ಎತ್ತಿನ ಕಥೆ ಅದರೆಲ್ಲ. ಹಾಗಾಗಿ ಧರ್ಮ ಎಂಬುದು ಏನಾಗುತ್ತೆ, ಕ್ಷೀಣವಾಗಿ ಹೋಗುತ್ತೆ, ನಾಶವಾಗಿ ಹೋಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ಇಲ್ಲಿ, ತದಾ ನಕೀರ್ತಯೇತ್ ಕಶ್ಚಿತ್, ಆವಾಗ ಯಾರೂ ಕೂಡ ಮುಕ್ತಿದಂ ದೇವಂ ಅಚ್ಯುತಂ, ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಮುಕ್ತಿದಂ, ಮೋಕ್ಷವನ್ನೇ ಕೊಡುವಂತಹ ಆ ಅಚ್ಯುತನನ್ನು ಯಾರೂ ಕೂಡ ನಕೀರ್ತಯೇತ್, ಅವನ ನಾಮಸ್ಮರಣೆಯನ್ನು ಮಾಡುವುದಿಲ್ಲ, ನಾಮಕೀರ್ತನೆಯನ್ನು ಮಾಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟು ಸುಲಭವಾಗಿ ಮೋಕ್ಷವನ್ನೇ ಕೊಡುವಂತಹ ಆ ಪರಮಾತ್ಮನ ನಾಮ ಸಂಕೀರ್ತನೆಯನ್ನು ಯಾತಕ್ಕೋಸ್ಕರ ಎಲ್ಲರೂ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಪ್ರಧಾನ ಕಾರಣ ಕಲಿಯುಗ, ಯುಗದ ಧರ್ಮ. ಅನೇಕ ರೀತಿಯಾದಂತಹ ದುರ್ಜನರು, ನಾಸ್ತಿಕ ಜನರೇ ಹೆಚ್ಚಾಗಿರುವಂತಹ ಈ ಒಂದು ಕಲಿಯುಗ ಎಂಬುದು ಬಂದಾಗ ಇಲ್ಲಿ ಏನಾಗುತ್ತೆ, ಧರ್ಮ ಎಂಬುದು ನಾಶ ಆಗುತ್ತೆ, ಧರ್ಮಜ್ಞಾನ ಎಂಬುದು ನಾಶ ಆಗುತ್ತೆ. ಆ ಧರ್ಮಜ್ಞಾನ ನಾಶ ಆದಾಗ ಮನುಷ್ಯರಿಗೆ ಸಹಜವಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಮನಸ್ಸು ಬರುವುದಿಲ್ಲ. ಹಾಗಾಗಿ ಹೇಳ್ತಾ ಇದ್ದಾರೆ, ಎಲ್ಲರೂ ಕೂಡ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಕಲಿಯುಗದ ಧರ್ಮದ ಪ್ರಭಾವದಿಂದಾಗಿ ಅಂತ. ಹಾಗಾಗಿ ನಮಗೆಲ್ಲ ಆಶ್ಚರ್ಯ ಅನ್ಸುತ್ತೆ, ಕೃತಯುಗದಲ್ಲಿ ನೂರಾರು ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಪುಣ್ಯ ಕಲಿಯುಗದಲ್ಲಿ ಕೇವಲ ನಾಮಸ್ಮರಣೆಯನ್ನು ಮಾಡಿದರೆ ಯಾಕೆ ಪರಮಾತ್ಮ ಕೊಡ್ತಾನೆ ಅಂತ ಹೇಳಿದ್ರೆ, ಯುಗದ ಧರ್ಮದ ಪ್ರಭಾವದಿಂದಾಗಿ. ಕಲಿಯುಗದಲ್ಲಿ ಅದನ್ನು ಮಾಡುವುದೂ ಕಷ್ಟ. ಹಾಗಾಗಿ ಅದನ್ನು ಯಾರು ಅಂದ್ರೆ ನಾಮ ಸಂಕೀರ್ತನೆಯನ್ನು ಮಾಡುವುದೇ ಕಷ್ಟ. ಭಾಗವತ ಸಾರೋದ್ಧಾರದಲ್ಲಿ ವಿಷ್ಣುತೀರ್ಥರು ಹೇಳುವಂತೆ ಆ ಈ ಜನ್ಮದಲ್ಲಿ ಪರಮಾತ್ಮನ ನಾಮ ಸಂಕೀರ್ತನೆಯನ್ನು ನಾವು ಭಕ್ತಿಯಿಂದ ಅದನ್ನು ಅರ್ಥ ತಿಳಿದುಕೊಂಡು ಮಾಡಬೇಕು ಅಂತ ಹೇಳಿದರೆ, ಹಿಂದಿನ ಅನೇಕ ಜನ್ಮಗಳಲ್ಲಿ ಅನೇಕ ಜ್ಞಾನಿಗಳ ಮಹಾತ್ಮರ ಸೇವೆಯನ್ನು ನಿರಂತರವಾಗಿ ಮಾಡಿದಾಗ ಮಾತ್ರ ಈ ಜನ್ಮದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು, ಕೇವಲ ನಾಮಸ್ಮರಣೆಯನ್ನು ಮಾಡಬೇಕು ಅಂದ್ರೂ ಕೂಡ ಅನೇಕ ಜನ್ಮಗಳ ವಿಶಿಷ್ಟವಾದಂತಹ ಸಾಧನೆ ಇರಬೇಕು ಅಂತ ತಿಳಿಸ್ತಾರೆ. ಹಾಗಾಗಿ ಇಂತಹ ಘೋರವಾದಂತಹ ಕಲಿಯುಗದಲ್ಲಿ ಕೃತಯುಗದಲ್ಲಿ ನೂರಾರು ವರ್ಷಗಳ ಕಾಲ ಮಾಡಿದಂತಹ ತಪಸ್ಸಿಗೆ ಏನು ಪುಣ್ಯ ಬರ್ತಾ ಇತ್ತೋ ಅಷ್ಟು ಪುಣ್ಯವನ್ನು ಕೇವಲ ನಾಮಸ್ಮರಣೆಗೆ ಮಾತ್ರ ಪರಮಾತ್ಮ ಯಾಕೆ ಕೊಡ್ತಾನೆ ಅಂತ ಹೇಳಿದ್ರೆ, ಇಂತಹ ಘೋರವಾದಂತಹ ಕಲಿಯುಗದಲ್ಲಿ ಅದನ್ನು ಮಾಡುವಂತಹ ಜನರೂ ಇರುವುದಿಲ್ಲ. ಹಾಗಾಗಿ ಅದನ್ನು ಯಾರು ಮಾಡ್ತಾರೋ ಅಂತಹ ಶ್ರೇಷ್ಠ ಭಕ್ತರಿಗೆ ಪರಮಾತ್ಮ ಆ ರೀತಿಯಾದಂತಹ ಫಲವನ್ನು ಕೊಡ್ತಾ ಇದ್ದಾನೆ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾಮಸ್ಮರಣೆಯನ್ನು ಮಾಡುವುದು ಅತ್ಯಂತ ಅವಶ್ಯವಾದಂತಹ ಕರ್ತವ್ಯ ಅಂತ ತಿಳಿಸ್ತಾ ಇದ್ದಾರೆ. ಕ್ಷೀಯತೆ ತು ಯದಾ ಧರ್ಮಃ ಪ್ರಾಪ್ತೇ ಘೋರೆ ಕಲೌ ಯುಗೆ ತದಾ ನ ಕೀರ್ತಯೇತ್ ಕಶ್ಚಿತ್ ಮುಕ್ತಿದಂ ದೇವಂ ಅಚ್ಯುತಂ ಅಂತ. ಮುಂದಿನ ಶ್ಲೋಕ, ಅವಶೇನಾಪಿ ಯನ್ನಾಮ್ನಿ ಕೀರ್ತಿತೆ ಸರ್ವಪಾತಕೈಃ ಪುಮಾನ್ ವಿಮುಚ್ಯತೆ ಸದ್ಯಃ ಸಿಂಹತ್ರಸ್ತ ಮೃಗೈರಿವ. ಈ ಶ್ಲೋಕದಲ್ಲಿಯೂ ಆ ಪರಮಾತ್ಮನ ನಾಮಸ್ಮರಣೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಅವಶೇನಾಪಿ ಯನ್ನಾಮ್ನಿ ಕೀರ್ತಿತೆ ಸರ್ವಪಾತಕೈಹಿ ಅಂತ. ಅವಶೇನ ಅಂತ ಹೇಳಿದ್ರೆ ಏನೋ ತಿಳಿದೋ ತಿಳಿಯದೇನೋ, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಅದರ ಅರ್ಥ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ಆ ಪರಮಾತ್ಮನ ನಾಮಸ್ಮರಣೆಯನ್ನು ನಾಮಕೀರ್ತನೆಯನ್ನು ಮಾಡಿದರೆ ಅವಶೇನಾಪಿ ಎನ್ನಾಮ್ನಿ ಕೀರ್ತಿತೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎನ್ನಾಮನಿ ಅಥವಾ ಎನ್ನಾಮ, ಪರಮಾತ್ಮನ ನಾಮವನ್ನು ಕೀರ್ತನೆ ಮಾಡಿದಾಗ ಅವನೇನಾಗ್ತಾನೆ? ಸರ್ವಪಾತಕೈಹಿ ವಿಮುಚ್ಯತೆ ಸದ್ಯ, ಸದ್ಯದಲ್ಲಿ ಏನೇ ತಕ್ಷಣದಲ್ಲಿ ಏನೇ ಅವನ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಸಿಂಹತ್ರಸ್ತ ಮೃಗೈರಿವ ಅಥವಾ ಮೃಗಾಹ ಇವ ಅಂತ. ಅಂದ್ರೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಒಂದು ಕಾಡಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ನಡೆದುಕೊಂಡು ಹೋಗ್ಬೇಕಾದ್ರೆ ಆ ಕಾಡಿನ ಯಾವುದೋ ಕೆಲವೊಂದು ಪ್ರಾಣಿಗಳು, ತೋಳ, ನರಿ ಇತ್ಯಾದಿಗಳೆಲ್ಲವೂ ಕೂಡ ಅವನ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಅಂತ ಬರ್ತವೆ. ಅಂತಹ ಸಂದರ್ಭದಲ್ಲಿ ಎಲ್ಲಿಯೋ ದೂರದಲ್ಲಿ ಕಾಡಿನ ರಾಜನಾದಂತಹ ಸಿಂಹ ಜೋರಾಗಿ ಘರ್ಜನೆ ಮಾಡಿದರೆ ಸಾಕು, ಎಲ್ಲ ಪ್ರಾಣಿಗಳು, ಅಂದ್ರೆ ನಮ್ಮನ್ನು ತಿನ್ನಲಿಕ್ಕೆ ಬಂದಿರುವಂತಹ ಎಲ್ಲ ಪ್ರಾಣಿಗಳು ಕೂಡ ಓಡಿ ಹೋಗಿ ಬಿಡ್ತವೆ. ಸಿಂಹತ್ರಸ್ತ ಮೃಗ ಇವ, ಸಿಂಹದಿಂದ ಹೆದರಿದಂತಹ ಮೃಗಗಳು, ಬೇರೆ ಬೇರೆ ನರಿ ಮುಂತಾದಂತಹ ಪ್ರಾಣಿಗಳು ಹೇಗೆ ಓಡಿ ಹೋಗ್ತಾವೋ, ಕಾಡಿನ ದಾರಿಯಲ್ಲಿ ಹೋಗ್ತಾ ಇರುವಂತಹ ಒಬ್ಬ ವ್ಯಕ್ತಿ ಅವನ ಮೇಲೆ ಬೇರೆ ಪ್ರಾಣಿಗಳು ಆಕ್ರಮಣ ಮಾಡಿದಾಗ ಸಿಂಹ ಜೋರಾಗಿ ಗರ್ಜನೆ ಮಾಡಿದರೆ ಆ ಪ್ರಾಣಿಗಳು ಹೇಗೆ ಓಡಿ ಹೋಗ್ತಾವೋ ಹಾಗೆ ಈ ಸಂಸಾರದ ದಾರಿಯಲ್ಲಿ ನಡೀತಾ ಇರುವಂತಹ ಒಬ್ಬ ವ್ಯಕ್ತಿ, ಅವನ ಮೇಲೆಯೂ ಕೂಡ ಅನೇಕ ರೀತಿಯಾದಂತಹ ಕಾಮ, ಕ್ರೋಧ ಮುಂತಾದಂತಹ ವೈರಿಗಳು, ಅನೇಕ ರೀತಿಯಾದಂತಹ ಪಾಪಗಳು ಅವನ ಮೇಲೆ ಆಕ್ರಮಣ ಮಾಡಿರ್ತವೆ. ಅಂತಹ ವ್ಯಕ್ತಿ ಒಂದು ಬಾರಿ ಆ ಪರಮಾತ್ಮನ ನಾಮಸ್ಮರಣೆ ಎಂಬಂತಹ ಸಿಂಹ ಗರ್ಜನೆಯನ್ನು ಮಾಡಿದರೆ ಸಾಕು, ಆ ಸಿಂಹ ಗರ್ಜನೆಯನ್ನು ಕೇಳಿದಂತಹ ಪ್ರಾಣಿಗಳು ಹೇಗೆ ಓಡಿ ಹೋಗ್ತಾವೋ ಹಾಗೆ ಆ ಪರಮಾತ್ಮನ ನಾಮಸ್ಮರಣೆಯ ಪ್ರಭಾವದಿಂದಾಗಿ ನಮ್ಮ ಪಾಪಗಳೆಲ್ಲವೂ ಕೂಡ ನಾಶವಾಗಿ ಹೋಗ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ನಾಮಸ್ಮರಣೆ ಅದು ನಮ್ಮ ಪಾಪಗಳನ್ನು ದೂರ ಓಡಿಸುವಂತಹ ದೊಡ್ಡ ಶಕ್ತಿ. ಹಾಗಾಗಿ ಅದನ್ನು ಅವಶ್ಯವಾಗಿ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನಾರಾಯಣೇತಿ ಮಂತ್ರೋಸ್ತಿ ವಾಗಸ್ತಿ ವಶವರ್ತಿನಿ ತಥಾಪಿ ನರಕೆ ಘೋರೆ ಮಜ್ಜಂತಿತ್ತೇತದದ್ಭುತಂ. ಇದು ಬ್ರಹ್ಮದೇವರು ಹೇಳುವಂತಹ ಮಾತು. ಅವರಿಗೆ ಆಶ್ಚರ್ಯ ಆಗುತ್ತೆ ಅಂತೆ. ಬ್ರಹ್ಮದೇವರು ಆ ನರಕದಲ್ಲಿ ಬಿದ್ದಿರುವಂತಹ ಅನೇಕ ರೀತಿಯಾದಂತಹ ತಾವೇ ಸೃಷ್ಟಿ ಮಾಡಿರುವಂತಹ ಆ ವ್ಯಕ್ತಿಗಳನ್ನು ನೋಡಿ ಅವರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ ಅಂತೆ. ಇದಂ ಅದ್ಭುತಂ, ಇದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹಾಸ್ಯ ಮಾಡ್ತಾ ಇದ್ದಾರೆ. ಏನಂದ್ರೆ, ನಾರಾಯಣೇತಿ ಮಂತ್ರೋಸ್ತಿ ವಾಗಸ್ತಿ ವಶವರ್ತಿನಿ ಅಂತ. ಅಂದ್ರೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುವಂತಹ ನಾರಾಯಣ ಎಂಬಂತಹ ದಿವ್ಯವಾದಂತಹ ಮಂತ್ರ ಇದೆ.
ಆ ಮಂತ್ರವನ್ನು ಹೇಳಿಕೆ ಏನ್ ಬೇಕು? ನಾಲಿಗೆ ಬೇಕು, ಬಾಯಿ ಬೇಕು. ಆ ಬಾಯಿಯು ಕೂಡ ಏನಿದೆ? ವಾಗಸ್ತಿ ವಶವರ್ತಿನಿ. ಆ ವಾಕ್ ವಾಗೀಂದ್ರಿಯ ಎಂಬುದು ನಮ್ಮ ನಮ್ಮ ವಶದಲ್ಲಿಯೇ ಇದೆ, ಅದ್ಯಾರೋ ಬೇರೆಯವರ ಹಿಡಿತದಲ್ಲಿ ಇಲ್ಲ, ನಮ್ಮ ವಶದಲ್ಲಿ ನಮ್ಮ ವಾಗೀಂದ್ರಿಯ ಇದೆ. ಹಾಗಿದ್ದರೂ ಕೂಡ ತಥಾಪಿ ಒಳ್ಳೆಯ ನಾರಾಯಣ ಎಂಬಂತಹ ಮಂತ್ರ ಇದೆ, ಅದನ್ನು ಹೇಳಿದರೆ ಪಾಪ ನಾಶ ಆಗುತ್ತೆ ಅಂತ ಗೊತ್ತಿದೆ, ಅದನ್ನು ಹೇಳುವಂತಹ ವಾಗೀಂದ್ರಿಯವು ಅವರ ವಶದಲ್ಲಿಯೇ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ತಥಾಪಿ ನರಕೇ ಘೋರೇ ಪತಂತಿ, ಘೋರವಾದಂತಹ ನರಕದಲ್ಲಿ ಇಷ್ಟು ಜನ ಬಂದು ಬೀಳ್ತಾ ಇದ್ದಾರಲ್ಲ, ಇವರಿಗೆ ಏನಂತ ಹೇಳ್ಬೇಕು, ಇದು ಭಾರಿ ಅದ್ಭುತ ಅಂತ ಬ್ರಹ್ಮದೇವರು ತಿಳಿಹಾಸ್ಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ಪರಿಹಾರ ಮಾಡುವಂಥದ್ದು ಆ ನಾರಾಯಣ ಎಂಬಂತಹ ದಿವ್ಯವಾದಂತಹ ಮಂತ್ರ. ಆ ಮಂತ್ರ ಎಂಬುದು ಎಲ್ಲ ಪಾಪಗಳನ್ನು ಪರಿಹಾರ ಮಾಡುತ್ತೆ ಅಂತ ಗೊತ್ತಿದೆ. ಅದನ್ನು ಉಚ್ಚಾರಣೆ ಮಾಡಲಿಕ್ಕೆ ಬೇಕಾದಂತಹ ವಾಗೀಂದ್ರಿಯ ನಮ್ಮ ಕಂಟ್ರೋಲ್ನಲ್ಲಿ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಆ ಇಷ್ಟ ನಾವೇ ಮಾಡ್ತಾ ಇದ್ದೇವೆ, ಅದನ್ನು ಉಚ್ಚಾರಣೆ ಮಾಡದೇನೆ ನರಕದಲ್ಲಿ ಬೀಳ್ತಾ ಇದ್ದೇವೆ. ಇದು ಅತ್ಯಂತ ಅದ್ಭುತವಾದದ್ದು. ನಾನೇ ಸೃಷ್ಟಿ ಮಾಡಿಕೊಟ್ಟಂತಹ ಜನರು, ಅವರಿಗೆ ಜ್ಞಾನ ಕೊಟ್ಟಿದ್ದೇನೆ, ವಾಗೀಂದ್ರಿಯ ಕೊಟ್ಟಿದ್ದೇನೆ, ಬುದ್ಧಿಯನ್ನು ಕೊಟ್ಟಿದ್ದೇನೆ, ಇಷ್ಟಿದ್ದರೂ ಕೂಡ ಇವರು ಬಂದು ಬಂದು ನರಕದಲ್ಲಿ ಬೀಳ್ತಾ ಇದ್ದಾರೆ, ಇದು ಭಾರಿ ಆಶ್ಚರ್ಯ ಅಂತ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನೇ ಆ ದಾಸರಾಯರು ಹೇಳ್ತಾರೆ, ವ್ಯಾಸರಾಜರು, ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣ ಎನಬಾರದೆ ಅಂತ. ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ ಅಂತ. ಬೇರೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ, ಗಿಡ ಮರಗಳಿಗೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಜನ್ಮವೂ ಇಲ್ಲ, ಬುದ್ಧಿಯೂ ಇಲ್ಲ, ಮಾಡಲಿಕ್ಕೆ ಆಗುವುದೂ ಇಲ್ಲ. ಹಾಗಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ದಿವ್ಯವಾದಂತಹ ಅವಕಾಶ ಇರುವಂತಹ ಏಕೈಕ ಜನ್ಮ ಅದು ನರಜನ್ಮ, ಮನುಷ್ಯ ಜನ್ಮ. ಅಂತಹ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಉಚ್ಚಾರಣೆ ಮಾಡಲಿಕ್ಕೆ ನಾಲಿಗೆ ಇದೆ. ಎಷ್ಟೊಂದು ಜನರಿಗೆ ನಾಲಿಗೆ ಇದ್ದರೂ ಕೂಡ ಅದನ್ನು ಮಾತನಾಡಲಿಕ್ಕೆ ಶಕ್ತಿ ಇರೋದು, ಮೂಕರಾಗಿರ್ತಾರೆ. ಆದರೆ ಹಾಗಲ್ಲ, ನಮಗೆ ನಾಲಿಗೆ ಇದೆ, ನಾಲಿಗೆಯಲ್ಲಿ ಉಚ್ಚಾರಣೆ ಮಾಡುವಂತಹ ಶಕ್ತಿನೂ ಇದೆ, ನಾರಾಯಣ ಎಂಬಂತಹ ಮಂತ್ರವೂ ಗೊತ್ತಿದೆ, ಅದು ನಮ್ಮ ಪಾಪವನ್ನು ಪರಿಹಾರ ಮಾಡುತ್ತೆ ಅಂತಾನೂ ಗೊತ್ತಿದೆ. ಹಾಗಾಗಿ ಅವಶ್ಯವಾಗಿ ಕೃಷ್ಣ ಎನಬಾರದೆ ಅಂತ ಕೃಷ್ಣ ನಾರಾಯಣ ಎಂಬುದಾಗಿ ಪರಮಾತ್ಮನ ಆ ಒಂದು ನಾಮಸ್ಮರಣೆಯನ್ನು, ನಾಮ ಕೀರ್ತನೆಯನ್ನು ಅವಶ್ಯವಾಗಿ ನಿರಂತರವಾಗಿ ಮಾಡ್ತಾನೇ ಇರಬೇಕು ಎಂಬುದಾಗಿ ಆ ಬ್ರಹ್ಮದೇವರು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.